SION kannada ವೀಕ್ಷಕರೇ, ಇವತ್ತಿನ ನೇರ ಪ್ರಸಾರದಲ್ಲಿ ನಮ್ಮ ಜೊತೆ ಕಾಂಗ್ರೆಸ್ ವಕ್ತಾರರಾದ ನಾಗರಾಜ್ ಯಾದವ್ ಸರ್ ಇದ್ದಾರೆ. ಇಲ್ಲಿ ನಮ್ಮ ಮುಖ್ಯವಾಗಿ ಏನಂದ್ರೆ ಕರ್ನಾಟಕದಲ್ಲಿ ನಡೆದಂತ ಇತ್ತೀಚಿನ ಬೆಳವಣಿಗೆ, ಒಂದು ಮುಖ್ಯಮಂತ್ರಿಗಳ ಹಿಜಾಬ್ ಕುರಿತಂತೆ ನೀಡಿದ ಹೇಳಿಕೆ ಮತ್ತು ಒಂದು ಸಹಕಾರ ಇವರು ಯಾರು ಸಕ್ಕರೆ ಸಚಿವ ಪಾಟೀಲ್ ಅವರು ಕೊಟ್ಟಂತ ಹೇಳಿಕೆ, ಇವೆರಡು ಹೇಳಿಕೆಗಳು ಕರ್ನಾಟಕ ರಾಜಕೀಯ ದಿಕ್ಕನ್ನೇ ಬದಲಾಯಿಸ್ತವೆ ಮತ್ತು ಕಾಂಗ್ರೆಸ್ನ ಎದುರಾಳಿಗೆ ಒಂದು ಅಸ್ತ್ರವನ್ನೇ ಕೊಟ್ಟಂತಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ನ್ಯಾಷನಲ್ ಲೆವೆಲ್ ಅಲ್ಲಿ ಸೆಕ್ಯೂರಿಟಿ ಬ್ರೀಚ್ ಆದ ಸಂದರ್ಭದಲ್ಲಿ, ಬಿಜೆಪಿಗೆ ಹಿನ್ನಡೆ ಆದ ಸಂದರ್ಭದಲ್ಲಿ ಯಾರು ಶತ್ರುಗಳಿಗೆ ಅಸ್ತ್ರ ಕೊಡ್ತಾರ? ಇದೊಂದು ರಾಜಕೀಯ ಅಪ್ರಬುದ್ಧತೆಯ ಅಥವಾ ಒಂದು ರಾಜಕೀಯ ಏನಂತೀವಿ ಬೇಜವಾಬ್ದಾರಿತನವ? ಸರ್, ನಿಮ್ಮ ಪ್ರತಿಕ್ರಿಯೆ?
ನೋಡಿ, ನನ್ನ ಪ್ರತಿಕ್ರಿಯೆ ಬಹಳ ಸ್ಪಷ್ಟವಾಗಿದೆ. ಯಾರೇ ಜನತಂತ್ರ ವ್ಯವಸ್ಥೆಯಲ್ಲಿ ಕೆಲಸ ಮಾಡಬೇಕು, ಜನಪ್ರತಿನಿಧಿಗಳಾಗಬೇಕು ಅಂದ್ರೆ ಅವರು ಮೊಟ್ಟ ಮೊದಲಾಗಿ ಆ ಬೇಸಿಕ್ ಕ್ಯಾರೆಕ್ಟರ್ ಇರಬೇಕಾಗಿರ್ತಕ್ಕಂಥ, ನಾನು ಒಳ್ಳೆಯ ಸಂಸದೀಯ ಪಟುವಾಗಿರ್ಬೇಕು ಅಂತಕ್ಕಂಥ ಆಲೋಚನೆಯಲ್ಲಿ ಇರಬೇಕು. ಒಬ್ಬ ಸಂಸದೀಯ ಪಟು ಅಂತಂದ್ರೆ ನಾವು ಮಾತಾಡ್ತಕ್ಕಂಥ ಪದಗಳ ಮೇಲೆ ಹಿಡಿತಾ ಇರಬೇಕು. ಅದು ಯಾವ ಪಕ್ಷನ ಆಗ್ಲಿ, ಕಾಂಗ್ರೆಸ್ ಆಗ್ಲಿ, JDS ಆಗ್ಲಿ, ಬಿಜೆಪಿ ಅವರಾಗ್ಲಿ, ಯಾರೇ ಆಗ್ಲಿ, ನಾವು ಮಾತಾಡ್ತಕ್ಕಂಥ ವಿಚಾರದಲ್ಲಿ ಟೀಕೆ ಟಿಪ್ಪಣಿ ಮಾಡಬೇಕಾದ್ರೆ ಅದು ಒಂದು ರೀತಿಯಲ್ಲಿ ಒಂದು ಪ್ರಿನ್ಸಿಪಲ್ ಬೇಸಿಕ್ ಡೆಕರಮ್ ಇರಬೇಕಾಗ್ತದೆ. ಈಗ ಅದನ್ನೇ ಇಟ್ಕೊಂಡು ನಮ್ಮ ಲೀಡರ್ಗಳೇನೋ ಮಾತಾಡಿದ್ರು, ಬ್ರಿಟಿಷರು ಬೂಟ್ ನೆಕ್ಕಿದ್ರು ಅಂತ ಹೇಳಿದಾಗ ಅದನ್ನ ಇಟ್ಕೊಂಡು ಇವರು ಇಟಾಲಿಯನ್ ಲೀಡರ್ನ ಇಟ್ಕೊಂಡಿದ್ರಿ, ಅವ್ರ ಬೂಟ್ ನೆಕ್ತೀರಿ ಅಂತ ಹೇಳೋದು, ಇದೆಲ್ಲ ಒಂದ್ ಕಡೆ ಸಂಸದೀಯ ಪಟುಗಳಿಗೆ ಹೊಂದಾಣಿಕೆ ಆಗ್ತಕ್ಕಂಥ ವಿಚಾರ ಅಲ್ಲವೇ ಅಲ್ಲ.
ಅಂದ್ರೆ ಎಲ್ಲರೂ ಲೈನ್ ಆಫ್ ಕಂಟ್ರೋಲ್ ಮೀರ್ತಾ ಇದ್ದಾರೆ.
ಲೈನ್ ಆಫ್ ಕಂಟ್ರೋಲ್ ಅಂದ್ರೆ ನಿಮ್ಮ ಲಕ್ಷ್ಮಣ್ ರೇಖೆನ ನೀವೇ ಹಾಕಬೇಕು. ಯಾಕಂದ್ರೆ you are representing the people of Karnataka.
ಹಾ ಹಾ
ನಾನೀಗ ವಿಧಾನ ಪರಿಷತ್ ಸದಸ್ಯ ಇದ್ದೇನೆಂತಂದ್ರೆ ಎಷ್ಟು ಜನಕ್ಕೆ ಭಾಗ್ಯ ಸಿಕ್ಕಿರ್ತದೆ?
ಹಾ
75 ಜನ ಮಾತ್ರನೇ ವಿಧಾನ ಪರಿಷತ್ ಸದಸ್ಯರಾಗಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರಿಂದ ನಾನು 7 ಕೋಟಿ ಜನರಿಗೆ ಆನ್ಸರ್ ಮಾಡಬೇಕು ಅನ್ನೋದಾದ್ರೆ ನಂದೇ ಅಂತ ಒಂದು ಲಕ್ಷ್ಮಣ್ ರೇಖೆನ ಹಾಕಬೇಕಾಗ್ತದೆ, ಟೀಕೆ ಟಿಪ್ಪಣಿಗಳನ್ನ ಮಾಡಬೇಕಾಗ್ತದೆ, ತಪ್ಪನ್ನ ತಪ್ಪು ಅಂತ ಹೇಳ್ಬೇಕಾಗ್ತದೆ, ಅದಕ್ಕೆ ಸರಿಯಾದ ಪದಗಳಿಂದ ಯೂಸ್ ಮಾಡಬೇಕಾಗ್ತದೆ.
ಹ್ಮ್ ಹ್ಮ್
ಹಾಗಾಗಿ ಯಾರೇ ಯೂಸ್ ಮಾಡಿದ್ರೆ, ಅದು ಬಿಜೆಪಿ ಅವ್ರು ಮಾಡಿ, ರವಿಕುಮಾರ್ ಹೇಳಿಕೆ ಇರ್ಬೋದು, ಅಶೋಕ್ ಅವ್ರ ಹೇಳಿಕೆ ಇರ್ಬೋದು, ಅಥವಾ CT Ravi ಹೇಳಿಕೆ ಇರ್ಬೋದು, ಅಥವಾ ಹರಿಪ್ರಸಾದ್ ಅವರ ಹೇಳಿಕೆ ಇರ್ಬೋದು, ನಾನೆಲ್ಲ ಒಂದ್ ಕಡೆ I expect to come better.
ಹ್ಮ್
ಅಂದ್ರೆ ನಾವು ಸಂಸದೀಯ ಪಟುಗಳಾಗಿ ಇರಬೇಕು ಅನ್ನೋದಾದ್ರೆ ಅದು ಮೇಲ್ಮನೆಗಳಲ್ಲಿ ಇರ್ಬೇಕಂತ ವ್ಯಕ್ತಿಗಳಾಗಿರೋರು ನಾವೆಲ್ಲರೂ ಕೂಡ ನಾವು ಭಾಷೆಯ ಮೇಲೆ ಹಿಡಿತಾ ಇರಬೇಕು ಅಂತಕ್ಕಂಥ ನನ್ನ ಆಶಯ. ಇದು this is not my taste at all.
ಹ್ಮ್ ಹ್ಮ್. ಅಂದ್ರೆ ಸರಿ, ನಾನು ಆಗ್ಲೇ ಹೇಳ್ದೆ, ಮಾಹೋಲ್ ಅಂದ್ರೆ ವಾತಾವರಣ ಇದ್ದಿದ್ದೇ ಬಿಜೆಪಿಗೆ ಬಹಳ ಹಿನ್ನಡೆ ಆಗಿತ್ತು.
ಹೇಳಿ.
ಇದನ್ನ ಕಾಂಗ್ರೆಸ್ ಬಹಳ ದೊಡ್ಡ ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಹೋರಾಟ ಮಾಡ್ತದೆ. ಆದ್ರೆ ರಾಜ್ಯ ಮಟ್ಟದಲ್ಲಿ ಎಲ್ಲೋ ಒಂದ್ ಕಡೆ ಮುಖ್ಯಮಂತ್ರಿಗಳೇ ಒಂದು ಹಿಜಾಬ್ ಒಂದು ಹೇಳಿಕೆ ಕೊಟ್ಟು ಇಡೀ ಒಂದು ಚರ್ಚೆಯ ದಿಕ್ಕನ್ನ, ಒಂದು ನರೇಟಿವ್ ನ ಚೇಂಜ್ ಮಾಡ್ಬಿಟ್ರು ಅಂತ.
ಇಲ್ಲ, ಅಲ್ಲಿ ಮುಖ್ಯಮಂತ್ರಿಗಳ ವಿಚಾರ ಬಂದಾಗ ಮುಖ್ಯಮಂತ್ರಿಗಳು ಯಾವ್ದೋ ಸಭೆಯಲ್ಲಿ ಇರ್ಬೇಕಾದ್ರೆ ಯಾರೊಬ್ರು ಕೇಳ್ತಾರೆ ಹಿಜಾಬ್ ಬಗ್ಗೆ, ಸರ್ ಹಿಜಾಬ್ ಬಗ್ಗೆ ಮಾತಾಡಿ ಸರ್ ಅಂತ ಹೇಳಿದಾಗ, ನಾವು ಕರ್ನಾಟಕದಲ್ಲಿ ಹಿಜಾಬ್ ಬಗ್ಗೆ ಇಲ್ಲ ಬಿಡಪ್ಪ ಅಂತ ಹೇಳ್ತಾರೆ. ಅಂದ್ರೆ ಹಿಜಾಬ್ ಇಲ್ಲ ಅಂತ ಪ್ರಶ್ನೆ ಅಲ್ಲ, ಅದು ಅವ್ರು ಹೇಳಿರ್ತಕ್ಕಂಥದ್ದು ಆಮೇಲೆ ಹೇಳ್ತಾರೆ ಇದು ಇನ್ನೂ ಕೂಡ ನಾವು ವಾಪಸ್ ತಗೊಂಡಿಲ್ಲ ಶಾಲೆಗಳ ವಿಚಾರದಲ್ಲಿ ಆದೇಶ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನಾವು ಬೆಳಕು ಚೆಲ್ತೀವಿ. ಯಾಕಂದ್ರೆ ನಾವು ಮ್ಯಾನಿಫೆಸ್ಟೋ ಅಲ್ಲಿ ಹೇಳಿದ್ವಿ, ಬಿಜೆಪಿಯ ಅಸಂವಿಧಾನಿಕವಾಗಿ ನಡೆದಂತ ತೀರ್ಮಾನಗಳು, ತಗೊಂಡಂತ ತೀರ್ಮಾನಗಳ ವಿಚಾರದಲ್ಲಿ ಖಂಡಿತವಾಗ್ಲೂ ನಾವು ಅದನ್ನ ಕೋರ್ಸ್ ಕರೆಕ್ಷನ್ ಮಾಡ್ಲೇಬೇಕಾಗ್ತದೆ, ಮಾಡ್ತೀವಿ. ಇದರಲ್ಲಿ ಈ ವಿಚಾರ ಆ ವಿಚಾರ ಅಂತ ಹೇಳ್ತಕ್ಕಂಥ ಒಂದೊಂದು ಸ್ಪೆಸಿಫಿಕ್ ವಿಚಾರ ಬರಲ್ಲ. ಬಿಜೆಪಿ ತನ್ನ 3.75 ವರ್ಷಗಳಲ್ಲಿ ಹಾಗೂ ಹಿಂದಿನ ಟೈಮಲ್ಲಿ ಯಾವಾಗ ಯಾವಾಗ ಬಿಜೆಪಿಯವರ ಅಧಿಕಾರ ಇದ್ದಾಗ ಕೋಮುವಾದನ ಪ್ರಚೋದನೆ ಮಾಡತಕ್ಕಂಥ ತೀರ್ಮಾನಗಳು ಮಾಡಿರ್ತಾರೋ, ಯಾವ್ಯಾವ ತೀರ್ಮಾನಗಳು ಅನ್ಸೈಂಟಿಫಿಕ್ ಆಗಿರ್ತವೋ, ಯಾವ್ಯಾವ ತೀರ್ಮಾನಗಳು ಮನುಷ್ಯತ್ವದ ವಿರುದ್ಧ ಇರ್ತವೋ, ಯಾವ್ಯಾವ ತೀರ್ಮಾನಗಳು ನಮ್ಮ ದೇಶದ ಐಕ್ಯತೆಗೆ ಧಕ್ಕೆ ಬರೋ ರೀತಿಯಲ್ಲಿ ಇರ್ತದೋ, ಯಾವ್ಯಾವ ತೀರ್ಮಾನಗಳು ನಮ್ಮ ದೇಶದ ಸಂವಿಧಾನದ ಆಶಯಗಳ ವಿರುದ್ಧವಾಗಿರ್ತವೋ ಅಂತ ತೀರ್ಮಾನಗಳನ್ನ ಮರುಪರಿಶೀಲಿಸಬೇಕಾಗಿರ್ತಕ್ಕಂಥ ಚುನಾಯಿತ ಸರ್ಕಾರದ ಜವಾಬ್ದಾರಿ. ಆ ಕೆಲಸವನ್ನ ನಾವು ಸಂವಿಧಾನ ಆಶಯಗಳ ಅಡಿಯಲ್ಲಿ within the purview of law we will definitely set right the law in place.
Yes sir, ಈಗ ಮುಖ್ಯಮಂತ್ರಿಗಳು ನಿರ್ಧಾರ ಮಾಡಬಹುದು, ಸಚಿವ ಸಂಪುಟ ನಿರ್ಧಾರ ಮಾಡ್ಬೋದು ಅಥವಾ ಕಾನೂನು ಮಾಡಬಹುದು. ಆದ್ರೆ ಎಲ್ಲ ಒಂದ್ ಕಡೆ ಈಗ ಸಭೆಗಳಲ್ಲಿ ಉತ್ತರ ಕೊಡು, ಈ ತರ ಕೊಡು, ಇದೆಲ್ಲ ಸಬ್ಸಿಡೀಸ್ ಆಗಲ್ವಾ ಅಂತ ಈಗಾಗಲೇ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ, ಅದು ಸಬ್ಸಿಡೀಸ್ ಆಗಲ್ವಾ ಇದು?
ಇಲ್ಲ, ಹೇಳ್ತೀನಿ. ಹೈಕೋರ್ಟ್ ಅಲ್ಲಿ ಬಿಜೆಪಿ ಆಡಳಿತ ತಗೊಂಡ ನಿರ್ಣಯ ಸರಿ ಇದೆ ಅಂತ ಆಗಿರ್ಬೋದು.
ಹಾ
ಆ matter is contested in Supreme Court.
ಹಾ
Supreme Court ಅಲ್ಲಿ ಯಾವುದೇ ರೀತಿಯಿಂದ ಇಂಟರಿಮ್ ಆರ್ಡರ್ ಇಶ್ಯೂ ಮಾಡಿಲ್ಲ.
ಹಾ
Matter is pending in the Supreme Court. Matter is pending in the Supreme Court ಅಂದಾಗ ಅದರಲ್ಲಿ ಪಾರ್ಟಿ ಆಗಬೇಕಾಗಿರೋದು ರಾಜ್ಯ ಸರ್ಕಾರನೂ ಆಗಬೇಕಾಗ್ತದೆ. ರಾಜ್ಯ ಸರ್ಕಾರ ತನ್ನ ನಿಲುವಲ್ಲಿ ನಾನು ವಿತ್ಡ್ರಾ ಮಾಡ್ಕೊಂಡಿದ್ದೀವಿ ಮಾಡಿದ ಆರ್ಡರ್ ಅಂತಕ್ಕಂಥ ಆ ಅಧಿಕಾರ ಸಂವಿಧಾನದ ಅಡಿಯಲ್ಲಿ ರಾಜ್ಯ ಸರ್ಕಾರಕ್ಕೆ ಇರತಕ್ಕಂಥ ಒಂದು ಅಧಿಕಾರ. ಆ ಅಧಿಕಾರನ ಚಲಾಯಿಸ್ತೀವಿ. ಎಲ್ಲೂ ಕೂಡ ಸುಪ್ರೀಂ ಕೋರ್ಟ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಆದೇಶವನ್ನು ನಾವು ಮೀರಿಲ್ಲ. ಸುಪ್ರೀಂ ಕೋರ್ಟ್ ಯಾವುದೇ ಡಿಸಿಷನ್ ಕೊಟ್ಟಿಲ್ಲ, ನೀವು ಯಾವುದೇ ತೀರ್ಮಾನ ಮಾಡಬಾರ್ದು, ಇದ್ರ ಬಗ್ಗೆ ನಾವು ತೀರ್ಮಾನ ಮಾಡೋದು ಅಂತ ಹೇಳಿಲ್ಲ. ಹಂಗಾಗಿ ಸಿದ್ದರಾಮಯ್ಯ ಸಾಹೇಬರು ಹೇಳಿರ್ತಕ್ಕಂಥದ್ದು, ನಾವು ಬಹುತ್ವವನ್ನು ನಂಬಿಕೊಂಡು ಬಂದಿರತಕ್ಕಂಥವ್ರು. ನಾವು ಯಾರು ಯಾರ ಬಟ್ಟೆ ಹಾಕೊಳ್ಳಿ, ಯಾವ ಬಟ್ಟೆ ಬೇಕಾ ಹಾಕೋಬಹುದು, ಯಾವ ಏನ್ ಬೇಕು ಊಟ ಮಾಡ್ಬೋದು, ಕಾನೂನು ಬದ್ಧ ನಡ್ಕೋಬೇಕು ಅಂತಕ್ಕಂಥದ್ದು ಎಲ್ರಿಗೂ ಸಿಗ್ತಕ್ಕಂಥ ಹಕ್ಕು ಅಂತ ಹೇಳ್ತೀವಿ. ಶಾಲಾ ಕಾಲೇಜುಗಳಲ್ಲಿ ಹಿಜಾಬ್ ವಿಚಾರ ಬಂದಾಗ, ಡ್ರೆಸ್ ಕೋಡ್ ವಿಚಾರ 1984 ಬಂದ ಡ್ರೆಸ್ ಕೋಡ್ ವಿಚಾರದಲ್ಲಿ ಬಂದಾಗ we will follow the law of this country, law of the state, nothing to worry about it. ಅದನ್ನೇ ಮಾಡಿದ್ದೇವೆ ಹೊರತು ನಾವೆಲ್ಲೂ ಕೂಡ ನೀವು ರೋಡಲ್ಲಿ ಹೋಗುವಾಗ ಹಿಜಾಬ್ನ ಹಾಕೋಬೇಡಿ, ಹಾಕಬೇಡಿ, ಹಾಕೊಳ್ಳಿ, ಹಾಕಬೇಡಿ ಅಂತ ಹೇಳಕ್ ನಾವ್ಯಾರು? That's what I said, we will not interfere in all this things.
In the class room, ಈಗ ಇರೋದು question in the class room, in the premises of the ಇದು school.
No, premise is different from class room.
Yes yes yes, ಅದೇ entirely different answer.
They can wear, it's totally different.
ಈಗ ಇಲ್ಲಿ ಸರ್ಕಾರ ಅಥವಾ ಮುಖ್ಯ ಹಾ
ನೀವು ರಸ್ತೆಯಲ್ಲಿ ಹೋಗೋಕಿನ ಹಾಕಬಹುದು, ಕಾಲೇಜ್ ಬರುವಾಗ ಬುರ್ಕಾನು ಹಾಕೊಂಡ್ ಬರ್ಬೋದು.
ಹಾ ಹಾ
ಆದರೆ ಕ್ಲಾಸ್ ರೂಮ್ ಅಲ್ಲಿ ಅಟೆಂಡ್ ಮಾಡುವಾಗ ಕ್ಲಾಸ್ ರೂಮಿನ ಯೂನಿಫಾರ್ಮ್ ಕೋಡ್ ಇರಬೇಕು ಅಂತಕ್ಕಂಥದ್ದು ಆಶಯ.
ಹೌದು.
ಆ ಯೂನಿಫಾರ್ಮ್ ಕೋಡ್ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ನಿರ್ಧಾರ ಏನಂತಂದ್ರೆ, ನನ್ಗೂ ಒಂದ್ ಮಗಳಿದ್ದಾಳಪ್ಪ, ಸ್ಕೂಲ್ಗೆ ಹೋಗೋ ದುಪ್ಪಟ್ಟ ಹಾಕೊಂಡು ಹೋಗ್ತಾರೆ.
ಹಾ
ಅದನ್ನ ಮುಸ್ಲಿಂ ಹುಡುಗ ದುಪ್ಪಟ್ಟ ತಲೆ ಮೇಲೆ ಹಾಕೊಂಡು ಅದು ಹಿಜಾಬ್ ಅಂತ ಕರ್ಕೊಳ್ತಾಳೆ. ತಪ್ಪೇನಿದೆ? What is wrong?
Yes, ಕ್ಲಾಸ್ ರೂಮ್ ಅಲ್ಲಿ ಹಾಕ್ಬಾರ್ದು.
You
ಇದು ಅದು ಬದ್ಧವಾಗಿದೆ.
ದುಪ್ಪಟ್ಟನ ಇಲ್ಲ ದುಪ್ಪಟ್ಟ ಅಂತ ಇರ್ತದಲ್ಲ, ಆ ದುಪ್ಪಟ್ಟನ ತಲೆ ಮೇಲೆ ಹಾಕೊಂಡ್ರೆ, ತಲೆ ಮೇಲೆ ಸೆರಗ್ ಹಾಕೊಂಡ್ರೆ ಅದನ್ನ ಹಿಜಾಬ್ ಅಂತಾರೆ.
ಹಾ ಹ್ಮ್ Hmm Hmm
What is wrong? Nothing wrong. ಇವರು ಬಿಜೆಪಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಅದು ಮುಸ್ಲಿಮರ ಸಂಕೇತ, ಹಂಗಾಗಿ ನಾವು ಸ್ಯಾಫ್ರಿನ್ ಹಾಕೊಂಡು ಹೋಗ್ತೀವಿ ಅಂತ.
ಹ್ಮ್
ಸ್ಯಾಫ್ರಿನ್ ಅಲ್ಲಿ ಗ್ರೀನು, ಆ ಸ್ಯಾಫ್ರಿನ್ ಪ್ರಶ್ನೆ ಬರಲೇಬಾರ್ದಲ್ಲಿ.
ಹ್ಮ್
ಈಗ ನಮ್ಮ ಹಿಂದೂ ಹೆಣ್ಮಕ್ಳು ಇರ್ತಾರಪ್ಪ, ನಮ್ಮಲ್ಲೂ ಕೂಡ ಈಗ ನೀವು ನೋಡಿದ್ರಿ ಮರಾಠ ಸಮುದಾಯ ಆ ಕಡೆಲ್ಲ ಹಳವ ಹಳ್ಳಿಗಳ ಕಡೆ ಎಲ್ಲ ಸೆರಗ್ ಹಾಕೊಂಡೇ ಓಡಾಡ್ತಾರೆ ಜನ ಅಲ್ವಾ, ತಲೆ ಮೇಲೆ.
ಹೌದು ಹೌದು. ಈಗ ನೀವು ಬೆಳಗಾವಿಯಲ್ಲಿ ಇದ್ದೀರಾ, ಅಲ್ಲೆಲ್ಲ ಅದಕ್ಕೆ ಕಾಮನ್ ಇದು.
ಅಲ್ಲೆಲ್ಲ ಈಗ ನಮ್ಮಲ್ಲಿರ್ತಕ್ಕಂಥ ನಮ್ಮ ಶಾಲೆಗೂ ಬರ್ತಾರೆ ಎಷ್ಟೋ ಹೆಣ್ಮಕ್ಳು.
ಹ್ಮ್
ಅವ್ರು ಆ ದುಪ್ಪಟ್ಟನ ಏನ್ ಮಾಡ್ತಾರೆ, ಎದೆ ಮೇಲೇನೂ ಇರ್ತದೆ, ಒಂದಷ್ಟು ತಲೆ ಮೇಲೆ ಹಾಕೊಳ್ತಾರೆ.
ಹ್ಮ್
ತಲೆ ಮೇಲೆ ಹಾಕೊಂಡ್ರೆ ಅದು ಮುಸ್ಲಿಂ ತಲೆ ಮೇಲೆ ಹಾಕೊಂಡ್ರೆ ಹಾಕೊಳ್ತಾರೆ, ತಪ್ಪೇನಿದೆ? But it should match the uniform of the school.
Hmm
Same same. ಅದು ನೀವು ಇಷ್ಟ ಬಂದಿದ್ದ ಕಲರ್ ಹಾಕ ಬರ್ತೀನಿ ಅಂದ್ರೆ ಅದು ಯೂನಿಫಾರ್ಮ್ ಆಗಲ್ವಲ್ಲ.
ಹೌದು.
ಯೂನಿಫಾರ್ಮ್ ದುಪ್ಪಟ್ಟ ಏನ್ ಕಲರ್ ಇರ್ತದೆ ಅದೇ ದುಪ್ಪಟ್ಟದಲ್ಲಿ ಇನ್ನೊಂದು ವಸ್ತ್ರ ತಲೆ ಮೇಲೆ ಹಾಕ ಬಂದ್ರೆ ಏನ್ ಕಷ್ಟ ಇವರಿಗೆ?
ಹ್ಮ್ ಹ್ಮ್ ಹ್ಮ್
ಅದು ಮುಸ್ಲಿಮರ ಸಂಕೇತ ಅಂದ್ರೆ ಅವ್ರೇನ್ ಗ್ರೀನ್ ಹಾಕ ಬಂದಿರ್ತಾರಾ? ಇಲ್ಲ ತಾನೆ.
ಹ್ಮ್ ಹ್ಮ್
ಇವ್ರು ನಾನು ಇದಾಕೊಂಡು ಹೋಗ್ತೀನಿ, ಶಾಲು ಹಾಕೊಂಡು ಹೋಗ್ತೀನಿ, ಕೇಸರಿ ಶಾಲು ಅಂತಾರೆ. ಇಲ್ಲಿ ಹೆಣ್ಮಕ್ಳ ಶಿಕ್ಷಣದ ವಿಚಾರ ಬಂದಿರತಕ್ಕಂಥದ್ದು, ಗಂಡು ಮಕ್ಕಳ ಶಾಲು ಹಾಕೊಂಡು ಹೋಗೋದು ಯಾಕೆ? ಏನಕ್ಕೆ
ಎಸ್, ಅಂದ್ರೆ ಇಲ್ಲಿ ತಪ್ಪು ಸರಿ ಅನ್ನೋಕ್ಕಿಂತ
ಯಾಕೆ ಪೋಲರೈಸ್ ಮಾಡ್ತಾರೆ ಅದನ್ನ?
ಹ್ಮ್ ಹ್ಮ್ ಹ್ಮ್
ನಾನೇನ್ ಹೇಳ್ತೀನಿ ಅಂದ್ರೆ ಬಿಜೆಪಿಯವರು ಇಂಥ ವಿಚಾರಗಳ ಕಾಯ್ತಾ ಇರ್ತಾರೆ.
ಅವ್ರ ಕೈಗೆ ಅಸ್ತ್ರ ಯಾಕೆ ಸಿಗುತ್ತೆ?
ಯಾರೇ ನಾವು ಶಿಕ್ಷಣ ಇಲ್ಲ, ಯೂನಿಫಾರ್ಮ್ ಕೋಡ್ 1984 ತಂದಿರೋದು ಏನಕ್ಕೆ ಅಂತ, ಡ್ರೆಸ್ ಕೋಡ್ ತಂದಿರೋದು ಏನಕ್ಕೆ ಅಂದ್ರೆ ಬಡವರು ಶ್ರೀಮಂತರು ಅಂತಕ್ಕಂಥ ಭೇದ ಭಾವ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಯೂನಿಫಾರ್ಮ್ ಇದ್ರೆ ಎಲ್ಲರೂ ಸಮಾನರಾಗಿರ್ತಾರೆ.
ಅಸ್ತ್ರನ ಕಾಂಗ್ರೆಸ್ನವರೇ ಕೊಡ್ತಾರಲ್ಲ ಅಂತ. ಹ್ಮ್
ಇವ್ರು ದಲಿತರು, ಇವ್ರು ಮುಸ್ಲಿಮ್ರು, ಇವ್ರು ಅನ್ನೋ ಭೇದ ಭಾವ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅದು ಮಾಡಿರ್ತಾರೆ.
ಹ್ಮ್ ಹ್ಮ್
ಆದ್ರೆ ಇವತ್ತು ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಹಿಜಾಬ್ನ ಹಾಕೊಂಡು ಶಾಲೆಗೆ ಬರ್ತಾ ಇಲ್ಲ ಮಕ್ಕಳು.
ಹ್ಮ್
ಈ ದೇಶದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಹಲವಾರು ನೂರಾರು ವರ್ಷಗಳಿಂದ ಹಿಜಾಬ್ ಸಂಸ್ಕೃತಿ ಇರ್ತಕ್ಕಂಥದ್ದು ನಿಜ.
ಹ್ಮ್
ಅಲ್ಪಸಂಖ್ಯಾತರು ಮುಸ್ಲಿಮರು ಹಾಕೊಂಡು ಬರ್ತಾ ಇರ್ತಕ್ಕಂಥದ್ದು ನಿಜ.
ಹ್ಮ್
ಸ್ವಾತಂತ್ರ್ಯ ಬಂದ ನಂತರನು ಶಾಲೆಗಳಲ್ಲಿ ಹಾಕೊಂಡು ಹೋಗ್ತಾ ಇರೋದು ನಿಜ.
ಹ್ಮ್
ಇವ್ರು ಹೊಸದಾಗಿ ಹಾಕೊಂಡು ಬರಬೇಡಿ ಅಂದಾಗ ಇದು ಇಶ್ಯೂ ಬಂದಿರೋದು.
ಹ್ಮ್
ಇದು ರೇಸ್ ಮಾಡಿರೋದು ಯಾರು? ಬಿಜೆಪಿ ಅವರು. ಯಾಕೆ ಅಂದ್ರೆ ಅದು ಪೋಲರೈಸೇಷನ್ ಮಾಡಬೇಕು. ಅಲ್ಪಸಂಖ್ಯಾತರು ಒಂದ್ ಶಾಲೆಯಲ್ಲಿ 1,000 ಮಕ್ಕಳಿದ್ರೆ ಒಂದ್ 10-15 ಜನ ಮುಸ್ಲಿಮ್ದವರು ಇರ್ತಾರೆ. ಆ 15 ಜನ ಅಪೋಸ್ ಮಾಡಿ ಬಹುಸಂಖ್ಯಾತರು ಇರ್ತಕ್ಕಂಥ ಮಕ್ಕಳಿಗೆ ಪರವಾಗಿ ನಿಂತ್ಕೊಳ್ಳೋ ರೀತಿ ಮಾಡೋದು.
Yes sir, S.
ಇದು it is nothing but polarisation of politics.
ಈಗ Okay.
ಆ ಅಂತ ರಾಜಕಾರಣ ಮಾಡ್ಲಿಕ್ಕೋಸ್ಕರ ನೀವು ಮಕ್ಕಳನ್ನ ಉಪಯೋಗಿಸ್ಕೊಳ್ತಕ್ಕಂಥದ್ದು, ಮಕ್ಕಳಲ್ಲಿ ತಪ್ಪು ಕಂಡು ಹಿಡಿತಕ್ಕಂಥ ತಪ್ಪು ಅದಲ್ಲ. ಎಲ್ಲರೂ ಸೇರ್ಕೊಂಡು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು.
ಹ್ಮ್
ಆದ್ರೆ ನೀವು ತಲೆ ಮೇಲೆ ವಸ್ತ್ರ ಹಾಕೊಂಡ್ ಬರ್ತೀರಂತಂದ್ರೆ ಅದು ದುಪ್ಪಟ್ಟ, ಹೆಣ್ಮಕ್ಳ ದುಪ್ಪಟ್ಟ ಟೈಪ್ ಇರ್ತದಲ್ಲ, ಯೂನಿಫಾರ್ಮ್ ಮ್ಯಾಚಿಂಗ್ ಕಲರ್, ಅದೇ ಮ್ಯಾಚಿಂಗ್ ಕಲರ್ ಇದ್ರೆ it's a part of the uniform ಅಂತಾನೆ ತಿಳ್ಕೊಬೇಕಲ್ಲ.
ಹ್ಮ್ ಎಸ್, ಅವ್ರು ಹಾಕೊಂಡ್ ಬರ್ಬೋದು ಎಲ್ಲ ಹಾಕ್ರು, ಆದ್ರೆ ಕ್ಲಾಸ್ ಒಳಗಡೆ ಯೂನಿಫಾರ್ಮ್ ಮೇಂಟೈನ್ ಮಾಡ್ಬೇಕು.
ಇವರು ಕೂಡ ಸ್ಯಾಫ್ರಿನ್ ಹಾಕಕ್ ಬರ್ತಾರೆ, ಬೇರೆ ಒಂದು ಯೂನಿಫಾರ್ಮ್ ಕಲರ್ ರುಮಾಲ್ ಹಾಕೊಂಡ್ ಬನ್ನಿ, ತಪ್ಪೇನಿರ್ತದೆ?
ಹ್ಮ್
ಯೂನಿಫಾರ್ಮ್ ಕಲರ್ ಇರ್ಬೇಕಲ್ಲ ಅದು.
ಹ್ಮ್.
ಯೂನಿಫಾರ್ಮ್ ಕಲರ್ ಬಿಟ್ಟು ಸ್ಯಾಫ್ರಿನ್ ಹಾಕ್ತೀನಿ ಅಂತಂದ್ರೆ ಅದು ಪಾಲಿಟಿಕ್ಸ್ ಅಲ್ವಾ?
ಪಾಲಿಟಿಕ್ಸ್.
ಆ ಹೆಣ್ಮಕ್ಳು, ಮುಸ್ಲಿಂ ಹೆಣ್ಮಕ್ಳು ಕೂಡ ತಲೆ ಮೇಲೆ ಸೆರಗು ಹಾಕ ಬರ್ತಕ್ಕಂಥದ್ದು ಯೂನಿಫಾರ್ಮ್ ಕಲರ್ ಇರಬೇಕು ಅಂತ ನನ್ನ ವೈಯಕ್ತಿಕ ಆಶಯ. ಅವಾಗ ಏನಾಗ್ತದೆ, they are following their culture along with uniform also in place.
Yes yes
ಇವ್ರೇನ್ ಮಾಡ್ತಾರೆ, ಅವರು ಮುಸ್ಲಿಂ ಅವ್ರು ಸೆರಗ್ ಹಾಕ ಬಂದ್ರು ಅಂದ್ರೆ ನಾನು ಸಾಫ್ರಿನ್ ಕಲರ್ ಹಾಕ ಬರ್ತೀನಿ ಅಂತ. ಇದು ದುರುದ್ದೇಶ,
ರಾಜಕಾರಣ.
ದುರುದ್ದೇಶ ಮತ್ತು ಡಿವಿಸಿವ್ ನೇಚರ್.
ಎಸ್, ಅಂದ್ರೆ ಇದಕ್ಕೆ ಈಗ ಸದ್ಯಕ್ಕೆ ಒಂದು ಅಸ್ತ್ರ ಸಿಕ್ಕಂಗಾಗಿದೆ ಬಿಜೆಪಿಗೆ ಈಗ.
ಏನೂ ಆಗಲ್ಲ, ಜನ ಅವ್ರು ನಂಬೋದಿಲ್ಲ ಬಿಡಿ. ಅವ್ರು ಮಾಡಿರೋ ಅನಾಚಾರಗಳು, 40% ಕಮಿಷನ್, ಅನ್ಎಂಪ್ಲಾಯ್ಮೆಂಟ್ ರೇಟು, ಬಡವರಿಗೆ ಈಗ ನಾವು ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ, ಎಂಪವರ್ಮೆಂಟ್ ಆಫ್ ವುಮೆನ್ ಅಂತೇಳಿ. ಐದು ಕಾರ್ಯಕ್ರಮಗಳಲ್ಲಿ ಒಂದೊಂದು ಮನೆಗೆ ಒಂದು 5-6 ಸಾವಿರ ರೂಪಾಯಿ ಇವತ್ತು ಬೆನಿಫಿಟ್ ಸಿಗ್ತಾ ಇದೆ. ಅದೆಲ್ಲ ಅವ್ರು ಸಹಿಸ್ಕೊಳಕ್ಕಾಗಲ್ಲ. ಈ ಸಲ ಹೆಣ್ಮಕ್ಳು ನಮ್ಗೆ ಓಟ್ ಹಾಕ್ತಾರೆ.
ಅಲ್ಲ ಸರ್, ಈಗ ನಾನು ಒಂದು as a journalist my observation, ಕಾಂಗ್ರೆಸ್ಗೆ ತುಂಬಾ ಇನ್ನೂ ಬೇಕಾದಷ್ಟು ನೆರೇಟಿವ್ ಇತ್ತು. ಉದಾಹರಣೆಗೆ ಈಗ ಏನು ಪಂಚರಾಜ್ಯಗಳಲ್ಲಿ 4 ರಾಜ್ಯ 3 ರಾಜ್ಯಗಳಲ್ಲಿ ಬಿಜೆಪಿ ಗೆಲ್ತು, ಅಲ್ಲಿ ಅವ್ರು ಯಾವ ಗ್ಯಾರಂಟಿಗಳನ್ನ ಜಾರಿಗೆ ತರಲಿಲ್ಲ. ಆದ್ರೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ಇದೆಯೋ ಅಲ್ಲಿ ಗ್ಯಾರಂಟಿಗಳನ್ನ ಜಾರಿಗೆ ತಂದಿದೆ, ರೈತರಿಗೆ ಮತ್ತೆ ಎಲ್ಲ ಹಣ ಹೋಗ್ತಾ ಇದೆ. ಆದ್ರೆ ಇದನ್ನ ಕಾಂಗ್ರೆಸ್ ಹೇಳೋ ಎಲ್ಲ ಸುವರ್ಣಾವಕಾಶ ಐತೆ, ಯಾಕಂತ ಹೇಳ.
ನಾವು ಅದನ್ನೇ ಹೇಳ್ತಾ ಇದ್ದಿಲ್ಲ.
ಹಾ
ನಾವು 5 ಗ್ಯಾರಂಟಿಗಳು ಕೊಟ್ಟು ಒಂದೊಂದು ಮನೆಗೆ 5,000 ರಿಂದ 6,000 ರೂಪಾಯಿಗಳ ಬೆನಿಫಿಟ್ ನ ಕೊಟ್ಟು ಎಂಪವರ್ಮೆಂಟ್ ಆಫ್ ವುಮೆನ್ ಅಂತ ಮಾಡಿ, ಅವರು ಅವ್ರ ಖರ್ಚು ಮಾಡ ಖರೀದಿ ಮಾಡತಕ್ಕಂತ ಕೆಪಾಸಿಟಿ ಜಾಸ್ತಿ ಆದಾಗ ಅವ್ರು ಮತ್ತೆ ಹೋಗಿ ಬೇಕಾಗಿರ್ತಕ್ಕ ಸಾಮಗ್ರಿಗಳನ್ನ ಮಾರ್ಕೆಟ್ ಅಲ್ಲಿ ಕೊಂಡ್ಕೊಂಡಾಗ ಅವ್ರಿಗೇನಾಗ್ತದೆ, ಅದು ಆ ಉಳಿತಾಯ ದುಡ್ಡಲ್ಲಿ ಕರ್ಕೊಂಡಾಗ ಅದು GDP growth ಜಾಸ್ತಿ ಆಗ್ತದೆ, ಮತ್ತೆ ಅದು ಬೆನಿಫಿಟ್ ಆಗ್ತದೆ.
ಹ್ಮ್
ಇದರಿಂದ ಯಾರು ಕೂಡ ಹಸಿದ ಹೊಟ್ಟೆಯಲ್ಲೇ ಮಲಗಬಾರ್ದು, ಬಡತನದಲ್ಲಿ ಕರೆಂಟ್ ಬಿಲ್ ಕಟ್ಟಕ್ಕಾಗಲಿಲ್ಲ ಅಂತೇಳಿ ಸಾಲ ಮಾಡಿ ಬಡ್ಡಿ ಕಟ್ಕೊಂಡು ಸಾಯಬಾರ್ದು, ಇದೆಲ್ಲ ಸಮಸ್ಯೆಗಳಾಗಬಾರ್ದು ಅಂತೇಳಿ ನಾವು ಮನುಷ್ಯತ್ವದಲ್ಲೂ ಕೊಟ್ಟಿರ್ತಕ್ಕ ಕಾರ್ಯಕ್ರಮಗಳು.
ಹ್ಮ್ ಹ್ಮ್
ಅದನ್ನ ಮೀರಿ ಇವರು ಹಿಜಾಬ್ ಗಿಜಾಬ್ ಅಂತೇಳಿ ಕೆಲಸ ಮಾಡಕ್ ಹೋದ್ರೆ ಬಿಜೆಪಿ ಇನ್ನ ಮಣ್ಣು ಹೋಗ್ತಾರೆ.
ಎಸ್ ಅಲ್ಲ ಹಾ
ನಾವು ಸಿದ್ದರಾಮಯ್ಯನವರು ಸಾಹೇಬರು ಹೇಳಿರ್ತಕ್ಕಂಥದ್ದು ಅವರ ತಾತ್ಪರ್ಯ ಏನು ಅಂತಂದ್ರೆ, ಬಿಜೆಪಿಯ ಸರ್ಕಾರದಲ್ಲಿ ತಗೊಂಡಂತಹ ಎಲ್ಲ ಅನ್ಕಾನ್ಸ್ಟಿಟ್ಯೂಷನಲ್ ತೀರ್ಮಾನಗಳನ್ನ ನಾವು ಪ್ರಶ್ನೆ ಮಾಡಲೇಬೇಕಾಗ್ತದೆ. ಯಾಕೆ ಅಂತಂದ್ರೆ we are answerable to the people of Karnataka. ಕರ್ನಾಟಕದಲ್ಲಿರ್ತಕ್ಕಂಥ ನಾಗರಿಕರಿಗೆ, ಕನ್ನಡಿಗರಿಗೆ ನಾವು ಸಂವಿಧಾನ ಆಶಯಗಳ ಅಡಿಗಳಲ್ಲಿರ್ತಕ್ಕಂಥ ಕಾನೂನುಗಳು ತರಬೇಕೆ ಹೊರತು ಸಮಾಜವನ್ನು ಒಡಿತಕ್ಕಂತಹ ಕಾನೂನುಗಳನ್ನ ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಬಹುತ್ವವನ್ನು ಪ್ರತಿಪಾದನೆ ಮಾಡತಕ್ಕಂತಹ ಕಾಂಗ್ರೆಸ್ ಪಕ್ಷ ತನ್ನ ಕೆಲಸವನ್ನು ಮಾಡ್ತದೆ, ಯಾರಿಗೂ ಅಂಜೋ ಪ್ರಶ್ನೆನೇ ಇಲ್ಲ.
ಎಸ್, ಇಂಥ ಕಾಂಗ್ರೆಸ್ಗೆ ಒಳ್ಳೆ ವಾತಾವರಣದ ಸಂದರ್ಭದಲ್ಲಿ ನಿಮ್ಮ ಸಕ್ಕರೆ ಸಚಿವರು ಇವರು ಒಂದ್ ರೀತಿಯ ಇನ್ನೊಂದು ವಿವಾದವನ್ನ ಸೃಷ್ಟಿ ಮಾಡಿದ್ದಾರೆ. ತಮಗೆ ಆ ಹೇಳಿಕೆ ಗಮನಿಸಿದಿರಾ ನೀವು?
ಅವ್ರ APMC ಸಚಿವರು ಹೇಳಿರ್ತಕ್ಕಂಥದ್ದು ಯಾವ ಅರ್ಥದಲ್ಲಿ ಹೇಳೋದು ನನ್ಗೆ ಅರ್ಥ ಆಗ್ತಾ ಇಲ್ಲ.
ಹಾ
ಬರಗಾಲದಲ್ಲಿ ರೈತರು ಮಾತ್ರ ನಲುಗಿ ಹೋಗೋದಿಲ್ಲ, ನೀವು ಅರ್ಥ ಮಾಡ್ಕೋಬಹುದು.
ಹಾ
ಬರಗಾಲದಲ್ಲಿ ಆಗಿರ್ತ ಸಮಸ್ಯೆಗಳು ಇಟ್ಟು ಬೆಲೆ ಏರಿಕೆಗೂ ಕಾರಣ ಆಗ್ತದೆ, ಇನ್ಫ್ಲೇಷನ್ಗೂ ಕಾರಣ ಆಗ್ತದೆ, GDP ಗ್ರೋತ್ಗೂ ಏಟ್ ಬೀಳ್ತದೆ.
ಹಾ ಹ್ಮ್ ಹ್ಮ್ ಹ್ಮ್
ಇದು ಕೇವಲ ಎಲ್ಲೋ ಗಡಿ ಭಾಗದಲ್ಲಿ ಇರ್ತಕ್ಕಂಥ ರೈತರಿಗೆ ಸಮಸ್ಯೆ ಆಗೋದಲ್ಲ, ಬರಗಾಲ ಬಂತು ಅಂತಂದ್ರೆ entire circle of groceries will get into trouble. ಆಮೇಲೆ ರೈತರ ಜೀವನ ಕಷ್ಟ ಆಗ್ತದೆ. ಆದ್ರೆ ಅವ್ರ ಬರಗಾಲ ಬರ್ಲಿ ಅಂತ ಯಾರು ಅಪೇಕ್ಷೆ ಪಡೋರಲ್ಲ. ಅವರು ಬರಗಾಲ ಬಂದ ತಕ್ಷಣ ರೈತರ ಸಾಲ ಮನ್ನಾ ಮಾಡ್ಲಿಕ್ಕೆ ಅಂತ ಅಪೇಕ್ಷೆ ಪಡ್ತಾರೆ ಅಂತ ಹೇಳ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ it is not in good taste. I don't understand why spoken like that. It must be ವೈಯಕ್ತಿಕವಾದ ಹೇಳಿಕೆ ಇರ್ಬೋದು. ಕಾಂಗ್ರೆಸ್ ಅಂತ ಹೇಳಿಕೆಗಳಿಗೆ we will not second it at any cost.
S
ಆದ್ರೆ ರೈತರ ಮೇಲೆ ಆಗಿರ್ತಕ್ಕ ಬರಗಾಲ ವಿಚಾರ ಬಂದಾಗ ಎಲ್ಲರೂ ತಿಳ್ಕೊಂಡಿರೋದು ಬರಗಾಲ ಬಂತಂದ್ರೆ ರೈತರ ಕಷ್ಟ ಅಂತ ತಿಳ್ಕೊಂಡಿದ್ದಾರೆ. ಇದು ರೈತರಿಗೆ ಮಾತ್ರ ಅಲ್ಲ, ಇಡೀ ಮನುಕುಲಕ್ಕೆ ಕಷ್ಟ. ಆ ರೈತರು ಬೆಳೆದ್ರೆ ಬೆಳೆ ಮಾತ್ರ ನಿಮ್ಗೆ ಅನ್ನ ಸಿಗೋದು. ಆಮೇಲೆ ಅನ್ನ ಡಿಮಾಂಡ್ ಇದ್ದು ಸಪ್ಲೈ ಇಲ್ಲ ಅಂದ್ರೆ ಅವಾಗ ಬೆಲೆ ಜಾಸ್ತಿ ಆಗ್ತದೆ, ಬೆಲೆ ಏರಿಕೆನೂ ಜಾಸ್ತಿ ಆಗ್ತದೆ. ಅದಾದ್ರ ಜೊತೆಗೆ ಬರಗಾಲ ಬಂತಂದ್ರೆ ಪ್ರೊಡಕ್ಷನ್ ಆಫ್ ಕರೆಂಟ್ ರೆಡಿ ಆಗ್ತದೆ, ನೀರ್ ಕಡಿಮೆ ಆಗ್ತದೆ, ಕುಡಿಯೋ ನೀರು ಸಮಸ್ಯೆ ಆಗ್ತದೆ, ಅದು ನಗರಗಳಿಗೂ ತಡ್ತದೆ. ಒಟ್ಟಾರೆಯಾಗಿ ಬೆಲೆ ಏರಿಕೆ ಜಾಸ್ತಿ ಆದ್ರೆ ಹಣದುಬ್ಬರ ಜಾಸ್ತಿ ಆಗ್ತದೆ, ಹಣದುಬ್ಬರ ಜಾಸ್ತಿ ಆದ್ರೆ GDP ಮೇಲೆ ಏಟ್ ಬೀಳ್ತದೆ. ಒಟ್ಟಾರೆ ದೇಶದ ಆರ್ಥಿಕ ವ್ಯವಸ್ಥೆಯನ್ನು ಬುಡಮೇಲು ಮಾಡತಕ್ಕಂತ ವ್ಯವಸ್ಥೆ ಬರಗಾಲದಿಂದ ಆಗ್ತದೆ. ಹಾಗಾಗಿ ಇದು ಸಾಲ ಮನ್ನಾದ ವಿಚಾರ ಮಾತ್ರ ಅಲ್ಲ, ಇದು entire economics of the country will differ when drought comes in place.
ಅಂದ್ರೆ
ಹಾಗಾಗಿ ಸಚಿವರು ಹೇಳಿರ್ತಕ್ಕಂಥ ಹೇಳಿಕೆ ಅವರ ವೈಯಕ್ತಿಕ ಹೇಳಿಕೆ ಆಗಿರ್ಬೋದು. ಕಾಂಗ್ರೆಸ್ ರೈತರು ಮಾತ್ರ ಅಲ್ಲ, ಇಡೀ ಮನುಕುಲದ ಪರವಾಗಿರ್ತಕ್ಕಂಥದ್ದು. ಬರಗಾಲದಲ್ಲಿ ಕೇಂದ್ರ ಸರ್ಕಾರ ತನ್ನ ತನ್ನ ಪಾಲನ್ನ ಕೊಡಬೇಕಾಗ್ತದೆ. 18,777.44 ಕೋಟಿ ರೂಪಾಯಿಗಳನ್ನ ಕೇಳಿದ್ದೀವಿ. ಅದನ್ನ ಕೂಡಲೇ ಅವ್ರು ರಿಲೀಸ್ ಮಾಡಬೇಕು ಅಂತ ವಿನಮ್ರವಾದ ಮನವಿಯನ್ನ ನಾನು ದೇಶದ ಗೃಹ ಸಚಿವರನ್ನ ಮತ್ತು ಪ್ರಧಾನಮಂತ್ರಿಗಳನ್ನ ನಿಮ್ಮ ಚಾನೆಲ್ ಮೂಲಕ ಮನವಿ ಮಾಡ್ತೇನೆ.
ಎಸ್ ಸರ್, ಎಸ್ ನಮ್ ಜೊತೆ ಮಾತಾಡೋಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್. ನಮಸ್ಕಾರ.
ನಮಸ್ಕಾರ. ಕನ್ನಡ ನಾಡಿನ ಎಲ್ಲ ಜನಗಳಿಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಇನ್ ಅಡ್ವಾನ್ಸ್.
ಎಸ್, ಧನ್ಯವಾದಗಳು ಸರ್. ನಮಸ್ಕಾರ.
Thank you.
Xi'an ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.